ನಮಸ್ಕಾರ, ತಮ್ಮ ಹೆಸರೇನು?
ನೀವು ಹೇಳಿ. ಬಸವರಾಜು ಅಂತಾನೆ.
ಬಸವರಾಜು.
ಹಾಂ, ಕುತ್ತಂಬಳ್ಳಿ.
ಯಾವ ಊರವರು? ಉತ್ತಮಳ್ಳಿ.
ಹ್ಞೂ
ಸರ್, ಇಲ್ಲಿ ಬಾಲರಾಜ್ ಅವರು BJPಯಿಂದ ಎಲೆಕ್ಷನ್ ನಿಲ್ತಾ ಇದ್ದಾರೆ, ಮತ್ತು ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವರು ನಿಲ್ತಾ ಇದ್ದಾರೆ.
ಹಾಂ
ಯಾರು ಬೆಟ್ರು ಸರ್ Lokasabha election?
sir, ಯಾರು ಕೆಲಸ ಮಾಡಾರ ಅವ್ರಿಗೆ ಓಟು ಹಾಕ್ತಾರೆ ಸರ್. ಯಾರು ಕೆಲಸ ಮಾಡಲಿಲ್ಲ ಅಂತಂದವ್ರಿಗೆ ಅವ್ರಿಗೆ ಇದೈತೆ ಸರ್.
ಅಲ್ಲ, ಇಬ್ಬರು ಈಗ ಹೊಸ್ದಾಗಿ ನಿಲ್ತಾರೆ,
ಇಬ್ಬರು ಯಾರು ಹೊಸ್ತ ಎಲ್ಲ ಹೊಸ ಪಾರ್ಟಿ ಸರ್. ಮುಂದೆ ಬಂದವರು ಏನು ಮಾಡಾರ ಅದು ಅದ್ರ ಮೇಲೆ ಡಿಪೆಂಡ್ ಐತೆ ಸರ್.
ಯಾರು ಬೆಟ್ರು ಈಗ ಇವರಿಬ್ಬರು? ಯಾರು ಒಬ್ಬರನ್ನ
ಸರ್, ನಾವು ಯಾರು ಬೆಟ್ರು ಅಂತ ಹೇಳೋಕ್ಕಲ್ಲ ಸರ್, ಒಬ್ಬರನ್ನು ಬೆಟ್ರು ಅಂತ ಹೇಳೋಕ್ಕಲ್ಲ ಸರ್. ಬಂದಾಗ ಗೆದ್ದಾಗ ಓಟ್ ಕೇಳೋಕೆ ಬಂದಾಗ ಎಲ್ಲ ಕೈ ಮುಕ್ಕ ಬರ್ತಾರೆ ಸರ್. ಓಟ್ ಹಾಕ್ತು ಅಂದ್ರೆ ನಮ್ಮ ಬಿಜಿ ಪೇಪರ್ನಾಗ ಸರ್ ನಾವು
ಹ್ಞೂ
ಅವ್ರೇನಾದ್ರು ಕೇಳಬೇಕಾದ್ರೆ ಓಟ್ ಹಾಕಿ ಮಾತಾಡ್ ಬರ್ತಾರೆ.
ಓಟ್ ಹಾಕ್ತಾರೆ. ಹಾಂ
5 ಸತಿ 10 ಸತಿ ಬರ್ತಾರೆ ಸರ್.
ಹಾಂ ಹಾಂ
ಬಂದು ನೈಟೆಲ್ಲ ಬಂದು ಇದು ಮಾಡ್ತಾರೆ. ತಿರ್ಗಾ ಅವ್ರು ಗೆದ್ಬಿಟ್ಟು ಅವರು ಮೇಕ್ ಹೋಯ್ತು ಅಂದಾಗ ಅವರು ನಾವು ಹ್ಞೂ ಹ್ಞೂ
ಸರಿ, ಇಲ್ಲಿ ಬಿಡ್ರಿ, ಆಯಿತು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವ್ರು ಬರಬೇಕಾ ಹೋಗ್ಬೇಕಾ?
ಬರ್ಬೇಕು ಸರ್.
ಹ್ಞೂ ಈಗ ಅವ್ರು ನೋಡ್ಕೊಂಡು ಈಗ ಇಲ್ಲಿ ಓಟ್ ಹಾಕ್ಬೇಕು ನೀವು.
ಹಾಂ ಹಾಂ, ಓಟ್ ಹಾಕ್ಬೇಕು ಅಂತ ಅವ್ರು ನೋಡ್ಕೊಂಡು ಯಾಕೆ ಓಟ್ ಹಾಕಬೇಕು?
ಅಂದರೆ ಬಾಲರಾಜು ಓಟ್ ಹಾಕ್ತಾರೆ.
ಆಗ ಓಟು BJP vote ಹಾಕೋದು ನೀ, ಆದರೆ ಓಟ್ ಹಾಕೋದು ಜನ BJPಗೆ.
ಹಾಂ ಹಾಂ
ಆದ್ರೆ ಇವರು ಮಾಡೋ ಕೆಲಸದಿಂದ ಆ ಥರ ಹೇಳ್ಬೇಕು ಸರ್ ಅಷ್ಟೇ.
ಹಾಂ ಹಾಂ ಹಾಂ
ಇವರು ಕೆಲಸ ಅಚ್ಚುಕಟ್ಟಾಗಿ ಎಲ್ಲರಿಗೂ ಮಾಡಿದ್ರೆ ಯಾರೂ ಪಕ್ಷ ಬಿಡಲ್ಲ ಸರ್.
ಹಾಂ
ಎಲ್ಲ BJPದವ್ರು BJPಲಿ ಅವರೇ.
ಹಾಂ ಹಾಂ
ಈಗ ನಮ್ಮ ಜಾತಿ ಎಲ್ಲ ಬರೀ BJP, ನಾವು BJP ಬಿಟ್ಟು ಹೋಗಲ್ಲ, BJP vote ಹಾಕ್ತೀವಿ ಸರ್.
ಹಾಂ ಹಾಂ
ಇವ್ರು ಕೆಲಸಗಳು ಮಾಡಲ್ಲ ಸರ್, ಅದಕ್ಕೆ ಕೋಪ ಬರೋದು ಅಷ್ಟೇ. ನೀವು ಹ್ಞೂ ಆಯ್ತು.
ಅದೇ ಬಂದು ಕೆಲಸ ಮಾಡಿಕೊಡ್ಲಿ ಅಂತ. ಅಲ್ಲಿ ಕೇಂದ್ರದಲ್ಲಿ ಇರ್ತಾರೆ, ಅವ್ರು ಹೇಳ್ತದೆ, ಅವರು ಬಂದು ಇಲ್ಲಿರೋ ಲೋಕಲ್ ಲೀಡರ್ಸ್ಗಳು ಕೆಲಸ ಮಾಡ್ಕೊಂಡು.
ಹಾಂ, ಲೋಕಲ್ ಆ ಕೇಂದ್ರದವ್ರು ಕಳಿಸ್ತಾರೆ ಯಾರಿಗಾರು ಒಂದು ಕಳಿಸಿದ್ರೆ ಆಶ್ವಾಸನೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದು ನಮ್ಮೇನು ಬರೋರ ಗ್ರಾಮಾಂತರಲ್ಲಿ ಬಂದು ಏನು ಅದು ಪರಿಶೀಲನೆ ಮಾಡಿ ಏನು ಮಾಡಬೇಕು, ನಿಮ್ಗೆ ಎತ್ತು ಮಾಡಬೇಕು, ಒಂದು ರೋಡ, ಒಂದು ನೀರು, ನೆಲ್ಲಿ ನೀರು, ಒಂದು ಚರಂಡಿ, ಇಷ್ಟೇ ಕೇಳಿ. ಇನ್ನೇನು ಅವ್ರು ಕೇಳೋಲ್ಲ, ಅವ್ರ ಹಣ ಆಸ್ತಿ ಕೇಳೋಲ್ಲ ಸರ್ ಯಾರು. ಅಚ್ಚುಕಟ್ಟಾಗ ಇದು ಅಭಿವೃದ್ಧಿ ಮಾಡಿ ಅಂತ ಕೇಳ್ತಾರೆ. ಆದರೆ ಇವರು ಗೆತ್ತು ಅಂತ ಇವ್ರು ಮೇಲೆ ಹೋಗಿ ಕೂತ್ಕೋತಾರೆ. ಇನ್ನೊಂದು ಸ್ವಲ್ಪ ಬಂದಾಗ ಇವ್ರು ಮರತಾರೆ.
ಬಾಲರಾಜ್ ಅವರು ಗೆದ್ರು, ಹೊಂಟವ್ರು ಬೆಂಗಳೂರು ಕೂತ್ಕೊಂಡ್ರು.
ಹಾಂ, ಹೊಂಟವ್ರು ಬೆಂಗಳೂರು ಹೊಂಟೋಗಿ ಕೂತ್ಕೊಂಡು ಸರ್.
ಒಂದ್ಸತಿ MLA ಆಗಿದ್ರು 5 ವರ್ಷ, ಏನು ಕೆಲಸ ಮಾಡಿದ್ರು ಅವರು?
ಹೌದು.
ಈಗಲೂ BJP Modi ಇರೋದ್ರಿಂದ ಅವ್ರಿಗೆ ಬೆಲೆ ಇದೆ ಹೊರತು ಮೋದಿಯಿಂದ ಅವ್ರಿಗೆ ಬೆಲೆ ಇಲ್ಲ.
ಹ್ಞೂ ಹಾಂ,
ಮೋದಿಗೋಸ್ಕರ ಬೆಲೆ ಕೊಟ್ಟು ಬಾಲರಾಜಿಗೆ ಓಟ್ ಹಾಕೋದು.
ಇವ್ರು ಕೆಲಸ ಮಾಡಲಿ ಅಂತ ಹೇಳ್ತಾ ಇದ್ದೀರ ನೀವು.
ಹಾಂ, ಅದನ್ನೇ ಏನು ಕೆಲಸ ಮಾಡಿಕೊಟ್ಟಿದ್ದಾರೆ ನೋಡಿ. ಅರ್ಧಂಬರ್ಧ ರೋಡು, ಡ್ರೈನ್ ಇಲ್ಲ, ಒಂದಿಲ್ಲ, ನೈಟ್ ಟೈಮ್ ಲೈಟ್ ಇರಲ್ಲ, ಅದನ್ನ ಕೇಳೋರೇ ದಿಕ್ಕಿಲ್ಲ.
ಹ್ಞೂ ಹ್ಞೂ
ಇವಾಗ ಕಾಂಗ್ರೆಸ್ನವರು ಕೃಷ್ಣಮೂರ್ತಿ ಅವ್ರಿಗೆ ಗೆದ್ರು, ಒಂದು ದಿವಸ ನಾನು ಉತ್ತಮಳ್ಳಿಗೆ ಬಂದಿಲ್ಲ, ಒಂದು ದಿನ ನಾನು ಕೇಳಿ.
ಬಂದರೆ ಒಂದಿಲ್ಲ,
ಹ್ಞೂ
ಹಾಂ,
MLA ಗೆದ್ದರೆ ಗೆದ್ದವ್ರು ಒಬ್ಬರು ಬರಲ್ಲ ಅಲ್ಲಿ.
ಹ್ಞೂ ಹ್ಞೂ
ಓಟ್ ಬೇಕು ಅಂದಾಗ ಮಾತ್ರ ಎಲ್ಲ ಬೇಕು ಸರ್.
ಅವ್ರಿಗೆ ಗೆದ್ಕೋತಾರೆ, ಹೊಂಟೋಯ್ತಾರೆ, ಬೆಂಗಳೂರು ಕೂತ್ಕೋತಾರೆ ಆರಾಮಾಗ.
ಕೈ ಮುಗಿದು 16 ಸಲ ಬರ್ತಾರೆ, ನಮ್ಗೆ ಓಟ್ ಹಾಕ್ಬಿಡಿ ಅಂತಾರೆ.
ಹಾಂ,
ಬರೀ ಕೈ ಮುಗಿದ್ಬಿಟ್ಟು ನಾವು ಬರೀ ಕೈ ಮುಗಿದು ಓಟ್ ಹಾಕೋದು ಅವ್ರಿಗೆ.
ಹ್ಞೂ ಅಲ್ಲ, ನಂಬಿಕೆ ಹೆಂಗೆ ಇಟ್ಕೊಳ್ಳೋದು ನಿಜ ಅವ್ರನ್ನ?
ಅವ್ರ ನಂಬಿಕೆಯಿಂದ ಬಂದು ನಿಮ್ಗೆ ಕೆಲಸ ಮಾಡಿದ್ರೆ ಯಾವ ನಂಬಿಕೆ ಮೇಲೆ ಓಟ್ ಹಾಕಿರಿ?
ಕೆಲಸ ಮಾಡ್ಕೊಂಡು ನಮ್ಗೆ ನೆಮ್ಮದಿ ಇರುತ್ತೆ ಎಲ್ಲರಿಗೂ.
ಯಾಕೆಂದರೆ ನರೇಂದ್ರ ಮೋದಿ ಇರೋದ್ರಿಂದ BJPಗೆ ಓಟ್ ಹಾಕ್ತೀವಿ ಅಂತ ಖಂಡಿತ ಹೇಳ್ತೀವಿ ಸರ್.
ಅವರು ನೋಡ್ಕೊಂಡು
ಹಾಂ ಹಾಂ, ನರೇಂದ್ರ ಮೋದಿ ಇರೋದ್ರಿಂದ ಆಗ
ಅಲ್ಲ, ಈಗ ಈ ಕಾಂಗ್ರೆಸ್ ಅವ್ರು ನಿಮ್ಗೆ ಲಾಭ ಮಾಡಿಕೊಟ್ಟಿದ್ದಾರಲ್ಲ.
ಏನು ಕಾಂಗ್ರೆಸ್ನೆಲ್ಲ ಮಾಡ್ರ ಸರ್? ಯಾರು ಯಾರು ಮಾತು ದುಡ್ಡು ಅವರು ಅವ್ರ ಮನೆಗೆ ಗೆದ್ಬಿಟ್ಟು ದುಡ್ಡು ಕೊಡೋ ಸರ್.
ಹೆಂಗಸ್ರು ಮಾಡಾರ, ಗಂಡಸ್ರು ಏನು ಮಾಡಿದಾರು? ಹಾಂ, ಹೆಂಗಸ್ರು ಮಾಡ್ಕೊಟ್ಟಾರ, ಗಂಡಸ್ರು ಏನೂ ಮಾಡಿಲ್ಲ.
ನಾವು ಸಹ ಬಿದ್ದು ಗೆದ್ದು ನಮ್ಮ ಟ್ಯಾಕ್ಸ್ ಯಾರಿಗೆ ಹಾಕಿದ್ರೆ ಸರ್? ಒಂದು ಎಣ್ಣೆ ಪಾಕೆಟ್ ಎಷ್ಟಾಗಿದೆ, ಅಕ್ಕಿಗೆ ಎಷ್ಟಾಗಿದೆ ಸರ್? ಅಕ್ಕಿ ಎಷ್ಟಿದೆ ಸರ್?
ಹಾಂ.
ಒಂದು ಕ್ವಿಂಟಲ್ ಇದು 25 ಕೆಜಿ ಅಕ್ಕಿ.
ಹೌದು.
ನೀವು ಯೋಚನೆ ಮಾಡಿ ಎಲ್ಲಿಗೆ ಹಾಕಿದ್ ನೋಡಿ. ಅದು ನಮ್ಮ ತಲೆ ಮೇಲೆ ಹಾಕಿ ನಾವು ಗೇದು ದುಡ್ಡು ಕೊಂಡು ನಮ್ಮ ದುಡ್ಡು ನಮ್ಗೆ ಕೊಡ್ತಾಯಿಲ್ಲ. ಅವೇನು ಕಬ್ಬಣ ಗೆದ್ಬಿಟ್ಟು ಬಂದು ನಮ್ಗೆ ದುಡ್ಡು ಕೊಡ್ತಾಯಿಲ್ಲ ಸರ್ ಅವ.
ನಿಜ.
ನಮ್ಮದೇ ದುಡ್ಡು ಇಸ್ಕೊಂಡು ಬೇರೆ ಥರ ಯಾಮಾರಿಸ್ತಾ ಇದಾರೆ ಅಂತಾರಲ್ಲ.
ಹಾಂ ಹಾಂ ಏನು ಮಾಡ್ತಾರೆ ಸರ್? ಇಂಥದ್ದು ಮಾಡೋರು ಅಂತ ನಾವು ಒಪ್ಕೋತೀವಿ. ನೀವು ಹೇಳಿ. ಈಗ ಒಂದು ಲೀಟ್ರ್ ಎಣ್ಣೆ ತಗೋಬೇಕು, ಒಂದು ಬೇಳೆ ತಗೋಬೇಕಾ, ಎಷ್ಟು ಹಾಕಿರೋ? ಒಂದು 90 ರೂಪಾಯಿ 120 ರೂಪಾಯಿ ಕೊಡ್ಬೇಕು, 30 ರೂಪಾಯಿ ಒಂದು ಕೆಜಿ ಜಾಸ್ತಿ. ಇನ್ನು ರೈತರಿಗೆ ಕಮ್ಮಿ ಮಾಡೋದೇನು ಹೇಳಿ ಇವರು? ಈಗ ನರೇಂದ್ರ ಮೋದಿ ಬಂದಾಗ 7 ಟ್ರಿಪ್ಪು 100 ರೂಪಾಯಿ ಸಿಲಿಂಡ್ರ್ ಕಮ್ಮಿ ಮಾಡಿದ್ರು, ಏನೋ ಒಂದು ಅನುಕೂಲ ಮಾಡ್ರು.
ಹ್ಞೂ ಹ್ಞೂ
ಈಗ ಅದನ್ನ ನಾವು ಮಾಡಿಲ್ಲ ನಾವು ಹೇಳೋಕ್ಕಾದ್ದು ಹೇಳಿ?
ಕಾಂಗ್ರೆಸ್ ಅವ್ರು ಹೇಳ್ತಾರೆ ಎಲ್ಲ ಬೆಲೆನೂ ಜಾಸ್ತಿ ಮಾಡ್ಬಿಟ್ರೆ ಮೋದಿ ಅವ್ರು ಬಂದು, ಅವ್ರಿಗೆ ಯಾಕೆ ಓಟ್ ಹಾಕ್ತೀರ ಅಂತಾರಲ್ಲ.
ಅವ್ರು ಹೇಳ್ತಾರೆ ಸರ್, ಅವ್ರು ಹೇಳ್ತಾರೆ, ಎಲ್ಲ ಹೇಳ್ತಾರೆ ಸರ್ ಅವರು.
ಹ್ಞೂ
ಅವ್ರು ಹೇಳೋದಕ್ಕೆ ಏನು ಮಾಡಿರಿ? ಅವರೆಲ್ಲ ಹೇಳ್ತಾರೆ, ಅವ್ರು ನಾವು ಬರಬೇಕು ನೀವು ಬರಬೇಕು ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಅದರಲ್ಲಿ ನಿಜ ಇಲ್ಲ ಅಂತೀರ?
ನಿಜ ಯಾರು ನಿಜ ಇಲ್ಲ ಸರ್.
ಹಾಂ.
ಇವರೇ ಎಲೆಕ್ಷನ್ನವರಿಗೆ ಯಾರೂ ನಿಜ ಇಲ್ಲ ಸರ್, ಎಲ್ಲ ಫೋರ್ಜರಿ, ಎಲ್ಲ ಫೋರ್ಜರಿ. ಈಗ ಬರ್ತಾರೆ ಮಾಡ್ತೀವಿ ಅಂತಾರೆ, ಯಾರೋ ಬಂದು ಅವಕಾಶ ಈಗ ಕೊಡ್ತಾರೆ ಸರ್. ನಿಮ್ಗೆ ಯಾಕೆ ಈಗ ಬಂದ್ಬಿಟ್ರೆ ತಕ್ಷಣ ಮಾಡ್ತೀವಿ ಅಂತಾರೆ.
ಹ್ಞೂ
ಅವ್ರು ಗೆದ್ಕೊಂಡು ಹೋಗಿ ಕೇಂದ್ರದಲ್ಲಿ ಕೂತ್ಕೊಂಡ್ರೆ ನಾವೇನು ಇಲ್ಲ, ಮಾಮೂಲು ನಾವು ಹಳ ಬಟ ಸರ್ಟಿಕೊಂಡು ಗೇಯಕ್ಕೆ ಹೋಗ್ತೀವಿ ಸರ್ ಇಷ್ಟೇ.
ಅವ್ರು ಮಾತ್ರ AC car ಓಡಾಡ್ತಾರೆ.
ಹಾಂ, AC car 2 ಅಡಿ ಸ್ಪ್ರಿಂಗ್ ಮಂತಲ್ಲಿ ಗಂಡ ಇರ್ತಾರೆ ಮನೆ ಕತ್ತಾರ ಸರ್, ಇಷ್ಟೇ ಸರ್.
ಹಾಂ, ಮನೆ ಕತ್ತಾರ ಅವರು. ಇದು ರೋಡ್ಗಳನ್ನಾರು ಮಾಡ್ತಾಯಿದಾರೆ ಸರ್, ರೋಡ್ಗಳನ್ನೂ ಮಾಡ್ತಾ ಇಲ್ವಲ್ಲ ಎಲ್ಲೂ. ಈಗ ನಮ್ಮ ಇಲ್ಲಿ ನೀರು ತೊಂದರೆ ಆಗದ, ನೀರದು ಪ್ರಾಬ್ಲಮ್ಮು. ಅದೇನು ಮಾಡ್ದಾರೆ ಅವರು?
ಕೇಳ್ಬೇಕು, ಈಗ ಬರ್ತಾರಲ್ಲ ಈಗ.
ಎಲ್ಲಿ ಸಹ ಬರ್ತಾರೆ, ಮಾಡ್ತೀನಿ ನಾನು ಬಂದ್ಬಿಟ್ಮೇಲೆ ಮಾಡ್ತೀನಿ ಅಂತಾರೆ ಅಷ್ಟೇ.
ಹಾಂ.
ಆಮೇಲೆ ಅವ್ರ ಅಡ್ರೆಸ್ಸೇ ಸಿಕ್ಕಲ್ಲ, ಅವ್ರು ನೋಡೋಕ್ಕೂ ಆಗಲ್ಲ. ಆಗ ಈ ಬೇಸಿ ಮಹೇಶ್ನ ಏನು ಮಾಡ್ದ, ಅಮ್ಮ ಮಾಡ್ತೀನಿ ನಿಮ್ಗೆ ಯಾಕೆ ಒಂದು ಗೆದ್ದೊಂದು ಆರ್ಕೆ ಮಾಡಿಕೊಡ್ತೀನಿ ಅಂದ. ಅವನ ಅಡ್ರೆಸ್ ಇನ್ನೂ ಕಾಣಿ ಅಮ್ಮ ಬೇಸಿ ಮಹೇಶ. ಅದೇನು ಮಾಡ್ದಾರೆ ಹಂಗೆ?
ಹ್ಞೂ ಹ್ಞೂ
ಎಷ್ಟು ಸತಿ ಗೆದ್ದಿದಾರೆ, ಯಾರು ಬಂದು ಏನಂತ ನೋಡಿದಾರ? ಸತ್ ಓಟ್ ಗೀಟ್ ಹಾಕಲ್ಲ ಅವ್ರಿಗೆ, ಕೇಳೋಕೆ ಬಂದವ್ರಿಗೆ.
ಓಟ್ ಹಾಕ್ದಿದ್ರೆ ವೇಸ್ಟ್ ಆಗ್ಬಿಡುತ್ತಲ್ಲ ಈಗ.
ಆಗಲಿ ಬಿಡಿ ಸಾ, ಆಗ ಏನಪ್ಪ ಮತ್ತೆ ಇನ್ನೇನು ಮಾಡೋದು?
ಹಾಂ,
ಓಟು ಯಾವುದೇ ಕಾರಣಕ್ಕೂ ಓಟ್ ಹಾಕ್ಬೇಕು ನೀನು.
ಈಗ ನೀವು ಹಾಂ, ಹೌದು,
ಇಲ್ಲ ಕಾಂಗ್ರೆಸ್ಗಾರು ಹಾಕು,
ಹಾಕ
ಅವ್ರು ಬೇಕಾದವ್ರನ್ನ ಬೇಕಾದವ್ರು ಓಟ್ ಹಾಕ್ತಾರೆ, ಅವ್ರನ್ನ ಗೆಲ್ಸ್ಕೊತಾರೆ.
BJPಗಾರು ಹಾಕು, ಯಾವ್ದಾರು ಹಾಕು, ಯಾವ್ದಾರು ಹಾಕ್ಲೇಬೇಕು. ಓಟು ಗೆದ್ದಾಗತ್ತೆ.
ಕೆಲ್ಸಗಳು ಬಿಡಿ ಸಾ. ಈಗ ನಮ್ಮ ಬೀದಿಗಳು ಹಾಗೆ ಬಿದ್ದಾವ, ಅದು ಏನು ಮಾಡ್ದಾರಿ ಹೇಳಿ? ಏನು ಮಾಡ್ತಾಯಿದ್ದಾರು? ಗೆದ್ದು ಮತ್ತೆ ಯಾರು ಬಂದು ಮುಂದೆ ನಿಂತ್ಕೊಂಡು ಏನಾರು ವ್ಯವಹಾರ ಮಾಡ್ತಾಯಿದ್ದಾರೆ ಸಾ? ಏನೂ ಮಾಡ್ತಾಯಿಲ್ಲ ಅವರು. ಅದಕ್ಕೇನಕ್ಕೆ ಅವ್ರು ಗೆಲ್ಸೋದು? ಅವ್ರು ಗೆಲ್ತಾರ, ಅವ್ರ ಹೆಂಡ್ತಿ ಮಕ್ಕಳು ಸಾಕತ್ತಾರ, ಅವ್ರು ಸಂಪಾದನೆ ಮಾಡ್ಕೋತಾರ. ನಾವು ಯಾವತ್ತಿದ್ರು ಕುಡುಗ್ಲು ಹಿಡಿಲೇಬೇಕು ಪಚ್ಚತಿ ಅದು.
ನೀವಿದ್ದಂಗೆ ಇದ್ದೀರಾ.
ಹಾಂ, ಅಷ್ಟೇ. ಏನೋ ಬಡವ್ರದ್ದು ಈಗ ನಮ್ಮ ಬಡವ್ರ ತಪ್ಪೆ ಅವರು ಶ್ರೀಮಂತರಾಗೋದು.
ಹಾಂ,
ನಾಮಿಲ್ದೆ ಅವರಲ್ಲ, ನಮ್ಮಿಂದ ಅವರು, ಅವರಿಂದ ನಾವೇನು ಇಲ್ಲ. ಈಗ ಯಾವುದೇ ಇದಿಲ್ಲೂ ಆದ್ರೂ ನಮ್ಮ ತಲೆನೇ ಹೊಡಿತಾರೆ, ನಮಗೆ ಅದನ್ನು ಕಾಯಿಸಿ ನಮಗೆ ಬಿಡ್ತಾವ್ರೆ ಕಿಮಿಕೂದು. ಅದನ್ನು
ಅಲ್ಲೋಗಿ ಸೋಕಿ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತಲ್ಲ ನೀವು ಗೆಲ್ಸೋದು, ಕೆಲಸ ಮಾಡ್ಲಿ ಬಂದು ಇಲ್ಲಿ ಅಂತ ಗೆಲ್ಸೋದು.
ಹಾಂ ನಮ್ಮ ಮಾಡಲಿ ಅಂತೀವಿ, ಅವ್ರು ಮಾಡ್ಬೇಕಾರ ನಮ್ಗೆ ಅವ್ರ ಸೋಕಿ ಅವ್ರು ನೋಡ್ಕೋತಾರಲ್ಲ, ಅದೇನು ಮಾಡ್ದಾರಿ?
ಹ್ಞೂ ಅಲ್ಲಿ ಮಹಾರಾಜರ ಥರ ಹೋಗಿ ಕೂತ್ಕಪ್ಪ ನೀನು ಅಂತ ಇಲ್ಲಿ ಗೆಲ್ಲಿಸ್ತಾ ಇಲ್ಲ, ಮತ ಹಾಕಿ ಗೆಲ್ಲಿಸ್ತಾ ಇಲ್ಲ.
ಹಾಂ, ಅಯ್ಯೋ ಇಲ್ಲಿ ನಂಬರ್ಗಳೇ ನಿಮ್ಗೆ ಯಾಕೆ ನಾವು ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಅವರೇ ಗೆಲ್ಲಿಸಿ ನಿಂತ್ಕೊ ಹಾಕಿಸ್ತಾರ ಬಡ ಗೊತ್ತಿದ್ದವ್ರನ್ನ.
ಹ್ಞೂ ಹ್ಞೂ
ಅವ್ರ ನಂಬರ್ಗಳೇ ಬರ್ನೇ ಇಲ್ಲ, ನಾವೇನು ಮಾಡೋಕ್ಕದ್ದು?
ಎಲೆಕ್ಷನ್ ಬಂದಾಗ ಸಹ ಕಂತ ಕಂತ ಹಣ ಬತ್ತ, ಬಂದಾಗ ಅಷ್ಟು ಇಷ್ಟು ಹಂಚಿ ಬಿಡ್ತಾರೆ.
ಹಾಂ ಹಾಂ,
ಎಂಡ ನೈಟ್ ನೈಟು ಎಲ್ಲಿ ಬೇಕು ಅಲ್ಲಿ ಕೊಟ್ಬಿಡ್ತಾರೆ ಸರ್.
ಅಷ್ಟೇ. ಅಲ್ಲೇನಪ್ಪ ಅಂದ್ರೆ ಹಾಂ
ಹೋಗ್ಬಿಟ್ಟು ಏನು ಬೇಕು ಅವತ್ಕ ಓಟ್ ಹಾಕೋ ಅವತ್ಕ 50 ತಗೊಳ್ಳಿ 100 ತಗೊಳ್ಳಿ ಓಟ್ ಹಾಕ್ಬಿಡಿ, ಈಗ ಓಟ್ ಹಾಕಿ ಸರ್. ಇಷ್ಟೇ ಮೆಂಬರ್ಗಳು
ಅಲ್ಲ, ಜನ ನಿಜವಾಗ್ಲೂ ನಂಬ್ಕೋತಾರ ಅದನ್ನ ಅಂತ ಕೆಲಸ
ನಂಬ್ಕತ್ತ
ಆ ಥರ ಬಡವರು ಗೊತ್ತಿಲ್ದವ್ರು
ಮಾಡ್ತಾರಾ?
ನಮ್ಗೆ ಏನು ಮಾಡ್ರಿ ಕಂಬಳ, ನೀವು ಇವತ್ತು ಕೆಲ್ಸಕ್ಕೆ ಹೋಗ್ಬೇಡಿ, ತಗೊಳ್ಳಿ ನಿಮ್ಗೆ 200 ರೂಪಾಯಿ ಕಂಬಳ ಅಂತ ಕೊಡ್ತಾರೆ ಸರ್.
ಮಾಡ್ಕೊತಾರೆ ಸರ್. ಹಾಂ, ನಿಮ್ಗೆ 200 ರೂಪಾಯಿ ಕೊಡ್ತೀನಿ ಅಂದ್ರೆ ಆ ಸಾವಿರಗ
ಅವ್ರಿಗೆ ಸರ್ ಇನ್ನು ಬೇರೆದವ್ರು ಕೆಲ್ಸಕ್ಕೆ ಹೋಗಿಲ್ಲ ಸರ್, ಇದನ್ನ ಈಸ್ಕೊ ಓಟ್ ಹಾಕ್ತಾರೆ.
ಈ ಸಿದ್ದರಾಮಯ್ಯ 2000 ಕೊಡ್ತೀನಿ ಅಂದ್ರೆ ಯಾತಕ್ಕೆ ಮಾಡಿದ್ರು ಅವನ್ನ? ಅಂದ್ರೆ ಗೆಲ್ಲಕ್ಕಾಗಲ್ಲ ಸಿದ್ದರಾಮಯ್ಯ, ಗೆಲ್ಲಕ್ಕೆ ಆಯ್ತಿರ್ಲಿಲ್ಲ. ಆಗ ಆ ಸಾವಿರ ದುಡ್ಡನ್ನ ಸ ಎಲ್ಲರಿಗೂ.
ಈಗ ಅರ್ಧ ಜನಕ್ಕೆ ಅದೇ ದುಡ್ಡು, ಅರ್ಧ ಜನಕ್ಕೆ ಬಂದ, ಅರ್ಧ ಜನಕ್ಕೆ ಬಂದಿಲ್ಲ.
ಹಾಂ, ಈಗ ನಿಮ್ಮಂಥವ್ರು ಮುಖ್ಯಗ ನಾನು ನಿಮ್ಗೆ ಯಾಕಪ್ಪ ನಾನು ಮಾಡಿಸ್ಕೊಡ್ತೀನಿ ಓಟ್ ಹಾಕಿ ಅಂತಾರೆ.
ಹ್ಞೂ.
ನೀವು ಎಷ್ಟೆಷ್ಟು ತುಯ್ಕೊಂಡ್ರೆ ಒಳಗೆ ನಮಗೆ ಗೊತ್ತಿಲ್ಲ ಅದು. ಅದು ನಿಮ್ಮ ಹೆಂಡತಿ ಮಕ್ಕಳಿಗೆ ನಿಮ್ಮ ಮಡಿ ಕಟ್ಟಿದ್ದಾರೆ ಭದ್ರವಾಗ. ನಮಗೆ 100 100 ರೂಪಾಯಿ 200 ರೂಪಾಯಿ ಇಟ್ಬಿಟ್ಟು ಅಲ್ಲಿ ಬೇಕಾದವ್ರ ತಪ್ಪಲಲ್ಲಿ ಬೇಕಾದಷ್ಟು ಈಸ್ಕೊಬಂದು ಮಡಿ ಕಟ್ಟಿದ್ದಾರೆ.
ಹಾಂ.
ಏಯ್ ನಮ್ಗೇನ 100 ರೂಪಾಯಿ ಕೊಡ್ತಾರಲ್ಲ,
ಪುನಃ ನಾಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರು ನಾವು ಅವ್ರಿಗೆ ಲಂಚ ಕೊಡಬೇಕು.
ಕೊಡಬೇಕು.
ಯಾಕ ಅವತ್ತು ದುಡ್ಡು ಕೊಟ್ಟಿಲ್ವ ನಿನಗೆ ಓಟ್ ಹಾಕಕ್ಕೆ, 200-300 ಕೊಟ್ಟಿಲ್ವ ಅಂತ ಕೇಳ್ತಾರೆ.
ಸುಮ್ಮನೆ ಹಾಕಿದ್ಯಾ ನಾವು ಕೊಟ್ಟಿರೋ ದುಡ್ಡುಗಳ ಅಂತ ಕೇಳ್ತಾರೆ.
ಹಾಂ,
ಏನು ಹೇಳ್ದಾರಿ?
ನಾಳೆ ನಿಮ್ಮ ಮಗನಿಗೆ ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಕು ಅಂದ್ರೆ ನೀವು ಇವತ್ತು
ಲಂಚ ಕೊಡಲೇಬೇಕು.
ಲಂಚ ಕೊಡಲೇಬೇಕು, ಕೊಡಲೇಬೇಕು ಲಂಚ.
ಕೊಡಲೇಬೇಕು. ಹ್ಞೂ
ಎಲ್ಲಿ ಸಹ ಎಲ್ಲಿ ಸಿಗ್ತಾ ಇದ್ದು ಅಂತಾನೆ
ಇಲ್ಲಿ ಯಾರು ಕೊಡಲ್ಲ.
ಹ್ಞೂ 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 ಹ್ಞೂ.
ಕೆಲಸಗಳು ಸಿಕ್ಕುತ್ತಪ್ಪ ಸಿಕ್ಕವ್ರಿಗೆ.
ಈಗ
ಅದ ಅವ್ರು ಕಾಲ್ ಮಾಡೋದೇ ಲಕ್ಷಾಂತರ ಅಪ್ಲಿಕೇಶನ್ ಹೋದ್ರೆ ಅಲ್ಲಿ ಕಾಲ್ ಮಾಡೋದೇ 4,000 5,000.
ಹಾಂ,
ಹಾಂ,
5,000 ಅಷ್ಟೇ, ಅದೇ ಮಾಡ್ತಾಯಿರೋದು.
ಹಾಂ ಹಾಂ.
ಅದು
1 ಲಕ್ಷ
ನಾನು ಸುಮಾರು ನೋಡ್ದವೆ.
1,000ಕ್ಕೆ 1 ಲಕ್ಷನಾರು ಕಾಲ್ ಮಾಡ್ತಾರೆ ಸರ್.
ಅಪ್ಲಿಕೇಶನ್ ಹಾಕಿದ್ರೆ
1 ಲಕ್ಷದಲ್ಲಿ ಯಾರೋ 1,000 ಜನಕ್ಕೆ
ಹೌದೌದು,
5,000 ಕೊಡೋದೇ ಕಷ್ಟ ಅಲ್ಲಿ.
ಯಾರೋ ಅದೃಷ್ಟ ಚೆನ್ನಾಗಿ ಸಿಕ್ಕುತ್ತೆ, ಅದು ಯಾರೂ ಸಿಕ್ಕಲ್ಲ.
ಹೌದು, ಹಾಂ, ಪ್ರಯೋಜನ ಇಲ್ಲ ಸರ್.
ನಿಜ ನಿಜ.
ಯಾರನ್ನ ಮಾಡುವ, ಯಾರನ್ನ ಗೆಲ್ಲಿಸಿದ್ರು ಪ್ರಯೋಜನ ಇಲ್ಲ.
ಹ್ಞೂ.